ಈ ಸೊಪ್ಪು ತಿನ್ನೋಕ್ಕೆ. ಡ್ಯಾಡಿ ಏನಂತಿದ್ರು ಮಮ್ಮಿ?
ದನ ತಿಂದಂಗೆ ತಿಂತ ಸೊಪ್ಪು ಅಂತಂದು.
ದನ ತಿನ್ನೋರು ಏನು?
ದನ ತಿಂತ ನೋಡು, ಹಂಗೆ ತಿಂತೀರಿ ಸೊಪ್ಪು ಅಂತಂದು. ಆಮೇಲೆ ತಾನೇ ಶುರು ಮಾಡ್ಕೊಂಬಿಟ್ಟ.
ತುಂಬ ಒಳ್ಳೆಯದು ಈ ಸೊಪ್ಪು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಭಾನುವಾರ ಬೆಳಗ್ಗೆ ಆ್ಯಂಡ್ ನಾನೊಂದು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಲಾಗ್ ವಿಶೇಷ ಏನು ಅಂತ ಹೇಳಿದ್ರೆ, ನಾನು ನಿಮಗೆ ಎಲ್ಲ ಥರದ್ದು ಅಂದರೆ ಕೆಲವೊಂದು ರೆಸಿಪೀಸ್ನೆಲ್ಲ ತೋರಿಸಿದ್ದೀನಲ್ವ. ಈ ಕಡೆ ವೆಯ್ಟ್ ಲಾಸ್ ರೆಸಿಪೀಸ್ ಆಗಲಿ, ಈ ಕಡೆ ಹೆಲ್ದಿ ರೆಸಿಪೀಸ್ ಆಗಲಿ, and paneer related, mushroom related ಯಾವ್ದ್ಯಾವುದೋ recipes ಎಲ್ಲ ತೋರಿಸಿದ್ದೀನಿ. ಬಟ್ ನಾನು ಜೋಳದ ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕ ಪರಂಪರೆಯ ಊಟ ಜೋಳದ ರೊಟ್ಟಿ ರೆಸಿಪಿನೇ ರೆಸಿಪಿ ಅಂತಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಹೇಗೆ ಮಾಡೋದು ಅಂತ. ಬಟ್ ನಮ್ಮನೇಲಿ ಜೋಳದ ರೊಟ್ಟಿ ಮತ್ತು ನನ್ನಮ್ಮ ಇವತ್ತು ಒಂದು ಪಲ್ಯ ಮತ್ತು ನನ್ನ ಫೇವ್ರೇಟ್ ಮೆಂತೆ ಸೊಪ್ಪಿನ ಪಚಡಿ ಮಾಡ್ತಾಯಿದ್ದಾರೆ. ಅದರದ್ದೊಂದು ಲಾಗ್ ಮಾಡೋಣ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದೊಂದು ಕಾರಣಕ್ಕೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಪರಂಪರೆಯ ಊಟ ಜೋಳದ ರೊಟ್ಟಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಜೋಳದ ರೊಟ್ಟಿ ಜೊತೆ ನನ್ನಮ್ಮ ಮಾಡ್ತಾಯಿರೋ ಒಂದು ಚಟ್ನಿ ಮತ್ತು ಯಾವುದೋ ಪಲ್ಯ ಮಾಡ್ತಾ ಇದ್ದಾರೆ, ಕೇಳಿಲ್ಲ. ಸೊ ಇವತ್ತು ನನ್ನ ಅಮ್ಮನ ಜೊತೆ ಕುಕ್ಕಿಂಗ್ ಆಗಿರುತ್ತೆ. ನಾನು ಕುಕ್ ಮಾಡ್ತಾ ಇಲ್ಲ, ಆ್ಯಸ್ ಯೂಶುವಲ್ ನನ್ನಮ್ಮ ಕುಕ್ ಮಾಡ್ತಾ ಇದ್ದಾರೆ. ಫನ್ ಇರುತ್ತೆ, ಮಿಸ್ ಮಾಡಬೇಡಿ. ಆ್ಯಂಡ್ ವಿಡಿಯೋ ಕೊನೆವರೆಗೂ ನೋಡಿ. ನಾನು ಇಡೀ ಲಾಗ್ ಈ ಒಂದು ನೈಟಿಯಲ್ಲೇ ಇರ್ತೀನಿ. ನಮ್ಮ ಉತ್ತರ ಕರ್ನಾಟಕ ಅಮ್ಮಂದರು ನೈಟಿಯಲ್ಲೇ ಯೂಶ್ವಲಿ ರೊಟ್ಟಿ ಸುಡ್ತಾ ಇರ್ತಾರೆ, ಸೀರೆಯಲ್ಲೂ ಸುಡ್ತಾರೆ. ಬಟ್ ನಾನು ಸ್ಪೆಷಲ್ ನೈಟಿ. ಆ್ಯಂಡ್ ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೆ ಅಷ್ಟೇ. ರೊಟ್ಟಿ ವಿತ್ ನೈಟಿ ಸ್ಟಾರ್ಟ್ ಮಾಡೋಣ. ಅಮ್ಮ ತರಕಾರಿ ಕಟ್ ಮಾಡಿಕೊಡು ಅಂತ ಹೇಳಿದ್ರು. ಪಟ್ಪಟ ಅಂತ ತರಕಾರಿ ಕಟ್ ಮಾಡಿಕೊಟ್ಟು ನಮ್ಮಮ್ಮ ಸರ್ವ್ ಮಾಡ್ತಾರೆ. ರೊಟ್ಟಿ ಆ್ಯಂಡ್ ಪಲ್ಯ, ಚಟ್ನಿ, ಪಚಡಿ ತೋರಿಸ್ತೀನಿ. ತುಪ್ಪಿರೆಕಾಯಿ ಪಲ್ಯ ಯಾರಿಗೆಲ್ಲ ಈ ಒಂದು ತುಪ್ಪಿರೆಕಾಯಿ ಗೊತ್ತಿದೆ ಕಮೆಂಟ್ ಮಾಡಿ, ಆ್ಯಂಡ್ ಯಾರಿಗೆ ಗೊತ್ತಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ತುಪ್ಪಿರೆಕಾಯಿ ಪಲ್ಯ ಜೊತೆಗೆ ಮೆಂತೆ ಸೊಪ್ಪಿನ ಪಚಡಿ, ಇದನ್ನ ನಮ್ಮ ಸೌಂಡ್ ಮಾಡ್ತಾ ಇರೋದು. ಆ್ಯಂಡ್ ಟೊಮೆಟೊಕಾಯಿ ಚಟ್ನಿ. ಟೊಮೆಟೊಕಾಯಿ ಚಟ್ನಿ ಯಾರಿಗೆ ಇಷ್ಟ ಆ್ಯಂಡ್ ಕಮೆಂಟ್ ಮಾಡಿ ಪ್ಲೀಸ್. ಇವತ್ತು ಈ ಒಂದು ಮೂರು ಐಟಮ್ ನಮ್ಮ ರೊಟ್ಟಿ ಜೊತೆ. ಮೆಂತೆ ಸೊಪ್ಪನ್ನ ರೊಟ್ಟಿ ವಿತ್ ನೈಟೀಸ್. ನೈಟಿ ನಮ್ಮಮ್ಮನೂ ನೈಟಿಯಲ್ಲಿದ್ದಾರೆ, ನಾನು ನೈಟಿಯಲ್ಲಿದ್ದೀನಿ. ಮಮ್ಮಿ ಬೆಸ್ಟ್ ಒಳ್ಳೆ ಕಂಫರ್ಟ್ ಡ್ರೆಸ್ ಇದು ಅಲ್ಲ ಮಮ್ಮಿ? ಏನಂತೀವಿ ಮಮ್ಮಿ? ಮಮ್ಮಿ ಏನು ಹೇಳ್ತೀಯ ಹೇಳು?
ಒಳ್ಳೆ ಕಂಫರ್ಟೆ.
ಕಂಫರ್ಟ್, ಕಂಫರ್ಟ್ ಅಲ್ಲ, ಕಂಫರ್ಟ್
ಕಂಫರ್ಟ್ ಡ್ರೆಸ್.
ಈ ಮೆಂತೆ ಸೊಪ್ಪನಿದ್ರು ಹೇಳಿಲ್ಲ ಈಗ.
ಈ ಒಂದು ಚಾಪರಲ್ಲಿ ಈ ಮೆಂತ್ಯ ಸೊಪ್ಪನ್ನ ಈಗ ಚಾಪ್ ಮಾಡ್ತೀನಿ. ಚಾಪ್ ಮಾಡ್ತೀನಿ ನಾನೀಗ. ಚಾಪ್ ಮಾಡಿದ್ರೆ ಹೆಂಗಿರುತ್ತೆ ಹೇಳು ಮಮ್ಮಿ?
ತೀರ ಸಣ್ಣಗೆ ಎಳಿಬೇಡ, ಒಂದಿಟ್ಟು ಸೊಪ್ಪು ಸೊಪ್ಪು ಇರಲಿ.
ಯಾಕೆ? ಕ್ಯಾರೆಟ್ ಒಂದೇ ಸಾಕಾ?
ಸಾಕು ಬಿಡು. ಕೊಬ್ಬರಿ ಅವ್ರದ್ದಲ್ಲವ ನಡೆಯೋದು ಈಗ ಎಲ್ಲ ಆದ್ರೂ ಕೂಡ ನಡೆಯೋದು ಅವ್ರದ್ದೇ ಅಲ್ಲ.
ನಡೆಸ್ತಾರ ಮಮ್ಮಿ, ಎಷ್ಟು ದಿನ ನಡೆಸ್ತಾರ?
ಅಂಥವ್ರ ಜೊತೆಗೆ ಸಪೋರ್ಟ್ ಜಾಸ್ತಿ ಜನ.
ಯಾಕೆ ತಲೆ ಕೆಡಿಸ್ಕೊಳತ್ತೆ ಮಮ್ಮಿ?
ಮಾಡೋದು ಕಳ್ಳಾಟ ಅವ್ರು ಮಾಡಿರ್ತಾರೆ ಮೊದಲು, ಆಮ್ಯಾಗ ಇದ್ದರಿಗೆ ಬಂದ್ಬಿಡ್ತಾರೆ. ಅದು ಪೂರ್ತಿ ವಿಷಯ ಗೊತ್ತಿಲ್ದನ ಜನ ಮಾತಾಡಕ್ಕೆ ಬರ್ತಾರೆ.
ಬೇಡದೆ ಇರೋದು ಯಾಕೆ ಮಾತಾಡ್ತಿ? ಚಟ್ನಿ ಮಾಡೋದು ಮಾತಾಡು. ಕುಕಿಂಗ್ ವಿತ್ ಮಮ್ಮಿ ಅಲ್ಲ, ಟಾಕ್ ಕುಕಿಂಗ್ ಗಿಂತ ಟಾಕಿಂಗ್ ವಿತ್ ಮಮ್ಮಿ ಆಗೈತೆ ಇದು. ಸರಿ,
ಈರುಳ್ಳಿ ಹಂಗೆ ಹೆಚ್ಚಬೇಕತ್ತ, ಅದನ್ನೇನು ಹುರಿದಿದ್ಯೋ.
ಅದು ಟೇಸ್ಟ್ ಚೆನ್ನಾಗಿರ್ತೈತಿ. ನಮ್ಮಮ್ಮ ಹಸಿಮೆಣಸಿನ್ಕಾಯಿ ಹುರಿತಾ ಇದ್ದಾರೆ. ಯಾವ್ದಕ್ಕೆ ಮಮ್ಮಿ?
ಟೊಮಾಟೊಕಾಯಿ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಎರಡು.
ಟೊಮಾಟೊಕಾಯಿ ಚಟ್ನಿ ನನ್ನ ಮಗಳಿಗೆ, ಹಸಿಮೆಣ್ಸಿನ್ಕಾಯಿ ಚಟ್ನಿ ನನಗೆ, ನನ್ನ ದೊಡ್ಡ ಮಗಳಿಗೆ. ಉಂಡ ನಾನು ನಾಳೆ ಮಾಡ್ತೀನಿ ಸುಮ್ಕೂರು ಪುಂಡಿ ಕಟ್ಟಿ ನೋಡು.
ಇನ್ನೊಂದು ರೆಸಿಪಿ ಬರುತ್ತೆ ನಾನು ಅಮ್ಮನ ಜೊತೆ, ಕಾಯ್ತಾ ಇರಿ.
ನಿಮ್ಮ ತಂಗಿ ಎದ್ದು ಅಡುಗೆ ಮನ್ಯಾಗ ಗಡ ಬಂದ್ರೆ ಮಾಡ್ತೀನಿ, ಇಲ್ಲದ್ರೆ ಮಾಡಲ್ಲ.
ಈ ಚಳಿಗೆ ಎದ್ದೇಳಕ್ಕೆ ಆಗಲ್ಲ ಮಮ್ಮಿ.
ಪುಂಡಿ ಕಟ್ಟಿ, ಕೊಬ್ಬರಿ ಚಟ್ನಿ.
ಈ ಟೊಮೆಟೊಕಾಯಿ ಚಟ್ನಿ ಬದುಕಕ್ಕೆ ಭಾರಿ ಇಷ್ಟ ಅಲ್ಲ.
ಅದು ಇದ್ದು ಬಿಟ್ರೆ ಆತಗ ಅರ್ಧ ಪ್ರಪ ಅತ್ತ. ಅದು ಒಂದಿದ್ರೆ ಏನು ಪಲ್ಯ ಸಪ್ಪಗಾದ್ರೂ ಸುಮ್ಮ ಉಂಡು ಬಿಡ್ತಾವ. ಟೊಮೆಟೊಕಾಯಿ ಚಟ್ನಿ, ಬದ್ನಿಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ.
ಟೊಮೆಟೊಕಾಯಿ ಚಟ್ನಿಗೆ ಟೊಮೆಟೊನ ಈ ರೀತಿ ಕಟ್ ಮಾಡ್ಕೋಬೇಕು, ಎರಡು ಹೋಳು ಮಾಡ್ಕೊಳ್ಳಿ. ಹಾಗೆ ಜೊತೆಗೆ ಈರುಳ್ಳಿ. ನನ್ನಮ್ಮ ಹಸಿಮೆಣಸಿನ್ಕಾಯಿ ಏನದು ಹುರಿತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಇದು ಹುರಿಬೇಕು. ಅಷ್ಟೊತ್ತಿಗೆ ನಾನು ತುಪ್ಪಿರಕಾಯಿ ಕಟ್ ಮಾಡ್ತೀನಿ. ಇದ್ರ ನಮ್ದಿಯಾಗಿರ್ಬೇಕು.
ಟೊಮೆಟೊಕಾಯಿ ಚಟ್ನಿ ಸ್ವಲ್ಪ ರಸ ತೆಗೆದು ಹುರ್ಕೊಂಡ್ರೆ ಹುಳಿ ಕಡಿಮೆ ಅನ್ಸ್ತದೆ. ಹುಳಿ ತಿನ್ನೋರು ರಸ ತೆಗೀಲಿಲ್ದಂಗೆ ಹುರ್ಕೋಬೇಕು. ನನ್ನ ಮಗಳೇನು ಜಗ್ಗುಳಿ ತಿಂತಾಳೆ, ನಿಂಬೆಣ್ಣೆ ತಿಂತಾಳೆ.
ಓಕೆ,
ಸ್ವಲ್ಪ ಎಣ್ಣೆ ಹಾಕಿದ್ರೆ ಬೇಗ ಉರಿತಾವೆ.
ಇದು ಉರಿತಾನೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕ್ದಾ?
ಈರುಳ್ಳಿ.
ಈರುಳ್ಳಿನೂ ಇದರಲ್ಲೇ ಹುರ್ಕೋಬೇಕು.
ಲಾಸ್ಟಿಗೆ ಅದಕ್ಕೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋದು. ನಮ್ಮದು ಒಂದು ಸ್ವಲ್ಪ ಖಾರ ಜಾಸ್ತಿ, ನಿಮಗೆ ಟೇಸ್ಟಿಗೆ ತಕ್ಕವಾಗಿ ಹಾಕೋದು.
ಈ ರೀತಿ ಇರುತ್ತೆ ತುಪ್ಪಿರೆಕಾಯಿ. ಸೇಮ್ ಸ್ವಲ್ಪ ಸೌತೆಕಾಯಿದು ಕೋ ರಿಲೇಟಿವ್ ಅನ್ಸುತ್ತೆ. ಹಸಿಮೆಣಸಿನ್ಕಾಯಿ ಸಿಂಪಲ್, ಹಸಿಮೆಣಸಿನ್ಕಾಯಿ ಹುರ್ಕೊಳ್ಳೋದು ರುಚಿಗೆ ತಕ್ಕಷ್ಟು.
ಏನು ಸಿಂಪಲ್ ಅಂದ್ರೆ ಇದೇ ಟೇಸ್ಟ್.
ಹೌದು ಬಿಡು.
ಸಿಂಪಲ್ ಅಂತೀಯ, ತಟ್ಟೆಗೆ ಹಾಕ್ಯಂಡು ಕುಂತಾಗ ಓಡಿ ಬರ್ತೀವಿ.
ಖಾರ. ಇದಕ್ಕೆ ಬೆಳ್ಳುಳ್ಳಿ, ಹಾಂ ಉಪ್ಪು ಬೆಳ್ಳುಳ್ಳಿ ಅಷ್ಟೇ.
ಬೆಳ್ಳುಳ್ಳಿ ಅಷ್ಟೆ.
ಒಂದು ರೌಂಡ್ ಮಿಕ್ಸಿಗೆ ಒದರ್ಸ್ಬಿಡೋದು. ಒದರ್ಸಾವ್
ಬೀಜ ಬೀಜ ಇದ್ದರೆ. ಹಾಂ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹಳ್ಳಿ ಚಟ್ನಿ.
ಇಷ್ಟೇ. ಘಾಟ. ಹುರ್ಕೊಂಡಿರೋ ಟೊಮೆಟೊಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಏನು ಮಾಡ್ಬೇಕು ಮಮ್ಮಿ?
ಮಿಕ್ಸಿ ಮಾಡಿ
ಅದಕ್ಕೆ ಬೆಳ್ಳುಳ್ಳಿ ಹಾಕಲ್ಲ.
ಹಾಕ್ತೀವಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು
ಹಾಗೆ ಬೆಳ್ಳುಳ್ಳಿ.
ಹಾಕು,
ಬೆಳ್ಳುಳ್ಳಿನ ಇದಕ್ಕೆ ಹಾಕಿ, ಏನು ನೀರೇನು ಹಾಕಬಾರ್ದು, ಮತ್ತೆ ನೀರು ಹಾಕ್ಬಿಟ್ಟು ಹುಳಿ ಕಡಿಮೆ ಆಗಲಿ ಅಂತನಾ ಏನು, ಸ್ವಲ್ಪ ಹುಳಿ
ಚೂರೇ ಬೆಲ್ಲ. ಟೇಸ್ಟ್ ಅನಿಸ್ತದೆ, ಘಾಟ ಅನ್ಸಲ್ಲ.
ಹುಳಿಗೆ ಕಡಿಮೆ ಆಗಲಿ ಅಂತ. ಸಕ್ಕರೆ ತಿನ್ನೋರು ಸಕ್ಕರೆ ಹಾಕ್ಕೊಳ್ಳಿ, ಬೇಕಾದರೆ ನಾವು ಬೆಲ್ಲ, ಸೋಪ್ ಬೆಲ್ಲ, ಬೆಲ್ಲದ ಪುಡಿ, ಅದನ್ನು ನೀರು ಹಾಕದೆ ರುಬ್ಕೋಬೇಕು. ಆಯಿತಾ?
ಇದು ಸ್ವಲ್ಪ ಹಿಂಗಿದ್ರೆ ಚೆನ್ನಾಗಿ, ಸ್ವಲ್ಪ ಅನ್ನಕ್ಕೆ ಇದಾಗ್ಬೇಕಂದ್ರೆ ಇನ್ನೂ ಸ್ವಲ್ಪ ಸಣ್ಣ.
ಈ ಥರ ಭಾರಿ ರುಚಿ ಇದು ಈ ಚಟ್ನಿ, ಟೊಮೆಟೊಕಾಯಿ ಚಟ್ನಿ. ಅದನ್ನು ಒಂದು ಬೌಲಲ್ಲಿ ತಗೊಂಬಿಟ್ರೆ ಬಿಸಿ ಬಿಸಿ ರೊಟ್ಟಿ ತಿಂದರೆ ಹೆಂಗಿರುತ್ತೆ ಮಮ್ಮಿ? ನಮ್ಮಮ್ಮ ಈಗ ತಿನ್ನೋದೇ ಈ ಒಂದು ಚಟ್ನಿ ಅಷ್ಟೇ.
ಮನ್ಯಾಗ ನೀನು ಅದಿಯಲ್ಲವ ಬೆಳೆಯ ಮಗಳು, ನೀನು ಚೆನ್ನಾಗಿರ್ಬೇಕು.
ಹೌದು
ನಂದೇನು ಮುಗಿದೋಗೈತಿ.
ಹೌದು, ಮುಗಿದಾ?
ಏನಿಲ್ಲ,
ಮತ್ತೆ ನಿಂಗೆ ಯಾಕೆ ಮಮ್ಮಿ ಹೊಸ ಸೀರೆ ಗಿಫ್ಟ್ಸ್ ಎಲ್ಲ?
ಸುಮ್ಮನೆ ಮಕ್ಕಳು ಕೊಡಿಸ್ತಾರನ್ನ ಖುಷಿ.
ಇಲ್ಲ, ಮುಗ್ದೋಗತ್ತಲ್ಲ, ಕೊಡ್ಸಲ್ಲ ಇನ್ಮೇಲೆ. ಹೇಳ್ತೀನಿ ಮೈತ್ರಾಣಿ. ನಮ್ಮಮ್ಮ ಹೆಂಗ್ ಗೊತ್ತಾ, ಈ ಒಂದು ತಸ್ಮಾನ ಎಲ್ಲೋ ಇಟ್ಟು ಬಂದಿರ್ತಾರೆ, ಎಲ್ಲಿಟ್ಟಿದ್ ನೋಡು ಅಂತ ನನಗೆ ಹೇಳ್ತಾರೆ. ನೀನ್ ಇಟ್ಟಿರೋದು ನನಗೆ ಹೆಂಗ್ ಗೊತ್ತಿರುತ್ತೆ ಹೇಳು ಮಮ್ಮಿ?
ನೀನೆಲ್ಲ ಹುಡ್ಕ್ಯಂಬಂದು ಕೊಡಕವಾ ಮಗಳು.
ಹೌದು, ಇಟ್ಟಿನ ನೋಡಿ ಎಲ್ಲೋ ಅಂತ ಅಂತಾಳೆ.
ಹಂಗಂದ್ರೆ ಬೆಳಗ್ಗೆ ಬಾತ್ರೂಮ್ನಾಗ ಇಟ್ಬಿಟ್ಟಿನಿ, ಬ್ರಷ್ ಮಾಡುವಾಗ ಅಲ್ಲೇ ಇಟ್ಟು ಬನ್ನಿ.
ಹೌದು. ಈಗ ತುಪ್ಪಿರೆಕಾಯಿ ಪಲ್ಯ ಮಾಡೋಕ್ಕೆ, ತುಪ್ಪಿರೆಕಾಯಿ ಪಲ್ಯಕ್ಕೆ ಬೇಕಾಗಿರೋದು ತುಪ್ಪಿರೆಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟೇ. ಒಂದು ಬಾಣಲಿಗೆ ಎಣ್ಣೆ,
ಸಾಸಿವೆ,
ಸಾಸಿವೆ, ಚಟ್ಪಟ್ ಸಿಡಿದ ಮೇಲೆ
ಕರಿಬೇವು,
ಕರಿಬೇವು,
ಟೇಸ್ಟಿಗೆ ಹಸಿಮೆಣಸಿನ್ಕಾಯಿ, ಖಾರ ಬೇಕಂದ್ರೆ ಹೆಚ್ಚಿಗೆ ಹಾಕ್ಕೋಬೋದು,
ಹಸಿಮೆಣಸಿನ, ಖಾರ ಬೇಡ ಅಂದರೆ
ಕಡಿಮೆ ಹಾಕ್ಕೋಬೋದು. ಬೇಕಾದ್ರೆ ಹಸಿಮೆಣಸಿನ ತಿನ್ಲಾರ್ದ್ರ ಖಾರ ಪುಡಿ ಹಾಕ್ಕೋಬೋದು.
ಹಾಂ. ಅದಾದಮೇಲೆ ಈರುಳ್ಳಿ.
ಇದು 3, 4, 5 ನಿಮಿಷ ಪಲ್ಯ ಮುಗಿದು ಹೋತಿದು.
ಅಲ್ಲ, ಬೇಗ ಆಗ್ಬಿಡ್ತೈತಿ ಇದು, ಒಂದೆರಡು ನಿಮಿಷದಲ್ಲಿ ಬೆಂದೇ ಬಿಡುತ್ತೆ. ಇಷ್ಟು ಸೌತೆಕಾಯಿ ಥರನೇ ಸೇಮ್. ಈಗ
ಇದ್ರ ಬೋಂಡ ಅಂದ್ರೆ ಭಾಳ ಇಷ್ಟ ನಿಮ್ಮ ಕಕ್ಕರ್ ಮೂವರು, ನಿಮ್ಮ ಇಬ್ಬರು ಕಕ್ಕರು, ನಿಮ್ಮ ಅಪ್ಪಾಜಿ.
ತುಪ್ಪಿರೆಕಾಯಿ ಬೋಂಡ.
ಹಬ್ಬ ಪಟ್ಲಕಾಯಿ ತುಪ್ಪಿರಕಾಯಿ ಅಂದ್ಬಿಟ್ರು ಮನ್ಯಾಗ.
ಉಪ್ಪಾಕಲ್ಲ, ಅದೇನು
ಮಸಾಲೆ
ಏನು ಮಸಾಲ?
ಎಲ್ಲ ಸಾಂಬಾರು ಮಸಾಲೆ ಮನೆ.
ಮನೆದು ಸಾಂಬಾರ್ ಪೌಡರ್, ಸಾಂಬಾರ್ ಮಸಾಲ ಪೌಡರ್ ಸ್ವಲ್ಪ. ಅದಾದಮೇಲೆ
ಸ್ವಲ್ಪ ಅರಿಶಿನ
ಚಿಟಿಕೆ ಅರಿಶಿನ.
ಖಾಲಿ ಆಗೈತೆ, ನನ್ನ ಮಗಳ ತಂದಲ್ಲ.
ಹೌದು, ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು. ಈಗ ಚಿಟಿಕೆ ಉಪ್ಪು ಸ್ವಲ್ಪ ಹಾಕ.
ಕೆಂಪು ಕೆಂಪು
ಕೆಂಪಲ್ಲ ಮಮ್ಮಿ, ಅದು pink salt,
pink salt, pink ಉಪ್ಪು. ನಾವು ಸಾಲ್ಟ್ ಪಾಲ್ಟ್ ಹಳ್ಳಿಯವ್ರು, ನಾವು ಸಾಲ್ಟ್ ಪಾಲ್ಟ್ ಅನ್ನೋದು.
ಪಿಂಕಿಗೆ ಏನಂತ ಹೇಳಿ?
ಗುಲಾಬಿ
ಗುಲಾಬಿ ಉಪ್ಪು.
ಸ್ವಲ್ಪ ಮುಚ್ಚಿಬಿಡ.
ಮುಚ್ಚಬೇಕಾ?
ಹ್ಞೂ
ನಿಮಿಷ ಬೇಯಕ್ಕೆ ಮುಚ್ಚಿಟ್ಬಿಡಿ. ನನ್ನಮ್ಮ ರೊಟ್ಟಿಗಾಗಲೇ ಜಿಗಿ ಮಾಡ್ಕೊಳ್ಳೋಕ್ಕೆ ನೀರಿಟ್ಟಿದ್ದಾರೆ. ಈಗ ಅದಕ್ಕೆ ಉಪ್ಪು ಹಾಕಿ ಮಮ್ಮಿ, ಹಾಕಿಯಾ?
ಹ್ಞೂ
ಉಪ್ಪು ಹಾಕಿದ್ದಾರೆ. ಇಟ್ಬಿಟ್ಟು ಜಿಗಿ ಮಾಡ್ಕೊಳ್ತಾರೆ.
ಪಲ್ಯ ಮುಗೀತು. ಸ್ವಲ್ಪ ಗುರಾಳ್ ಪುಡಿ ಹಾಕ್ಬಿಟ್ರೆ ಇದಕ್ಕೆ ಗುರಾಳ್ ಪುಡಿನೇ ಟೇಸ್ಟ್.
ನಮ್ಮ ಫೈನಲ್ ಟಚ್ ಗುರಾಳ್ ಪುಡಿ ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು ನಿಮಿಷ ಮುಚ್ಚಿಬಿಟ್ರೆ ತುಪ್ಪಿನಕಾಯಿ ಪಲ್ಯ ರೆಡಿ.
ಮುಗೀತು.
ಗಾರ್ನಿಷಿಂಗ್.
ಕೊತ್ತಂಬರಿ, ಗುರಳ್ ಪುಡಿ ಇವೇ ಅಡುಗೆಗೆ ರುಚಿ ಕೊಡೋದು.
ಗಾರ್ನಿಷ್. ಆಯಿತಾ? ಮುಗೀತು, ಪಲ್ಯ ರೆಡಿ.
ಇದ್ರ ನೀನು ಕೊಬ್ಬರಿ. ನಮ್ಮ ತಾಯಿ ಮಗಳಿಗೆ 10 ರೊಟ್ಟಿ ಆದ್ರ ಭಾಳ, 8 ರೊಟ್ಟಿ ಆದ್ರ.
ಇದು ನೀರು ಕುದೀತೈತೆ ಮಮ್ಮಿ.
ಹುರುಳಿಕಾಳು ಸಾಂಬಾರಿ ಅಮ್ಮ ಮುದ್ದಿಗೆ ಮಾಡ್ತಾಳಲ್ಲ.
ಗುಂಡ ಅವನ್ ಕುದಿಸ್ಕೋಬೇಕಮ್ಮ.
ನನ್ನ ಮಕ್ಕಳ ರೆಸಿಪಿ ಕೇಳೋಕೆ ಕಾಲ್ ಮಾಡಿದೆ.
ಹಾ.
ಹುರುಳಿಕಾಳನ್ನ ಕುದಿಸ್ಕೋಬೇಕ.
ಇದು
ಹಾ.
ಕುದಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಸಣ್ಣಾಗ,
ಜಿಗಿ ಮಾಡ್ಕೊಳ್ಳೋಕ್ಕೆ
ಹ್ಮ್.
ಇದು ಮೆಣಸಿನ್ಕಾಯಿನ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಪೇಸ್ಟ್ ಕೈ ಆಡಿಸ್ಬಿಡಮ್ಮ ಸಾಂಬಾರು.
ಈ ಥರ ಹಿಟ್ಟಾಕಬೇಕು. ರೆಸಿಪಿ
ಪುಡಿನೂ ಇಲ್ಲ ಅಂದ್ರೆ ಕಡ್ಲೆ ಹಿಟ್ಟು.
ಹಸಿ ಕಡಲೆಬೇಳೆ ಹಿಟ್ಟ ಕೈ ಬಿಡ್ತದಲ್ಲ.
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ.
ಎಂಥ ಮಗಳನ್ನ ಎತ್ಬಿಟ್ಯಾ ಮಮ್ಮಿ,
ಕರಿಬೇವು,
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಕೊತ್ತಂಬರಿ ಮಿಕ್ಸಿಗೆ ಮಾಡ್ಕೊಳಮ್ಮ ಸೆತ್ಲ ಪತ್ಲ.
ಅಡುಗೆ ಮಾಡೋಕ್ಕೆ ಬರಲ್ಲ.
ಹಿಂಗ ಕೈ ಆಡಿಸ್ಬೇಕು,
ಕೂಡ್ಸ್ಕೋಬೇಕು ಹಿಟ್ಟನ್ನ ನೀರಲ್ಲಿ, ಬಿಸಿ ಇದರಲ್ಲಿ ಗಂಟಿಲ್ದಂಗೆ ಕೂಡ್ಸ್ಕೊಂಡ್ರೆ
ಜಿಗಿ ಆಕತಿ,
ಈ ಥರ ಒಂದು ಜಿಗಿ ಮುದ್ದೆ ಮಾಡಿಕೊಂಡು ರೊಟ್ಟಿ ಮಾಡೋದ್ರಿಂದ ರೊಟ್ಟಿ
ಮೆತ್ತಗ ಉಬ್ಬುತ್ತಾವ.
ಪೂರಿ ಉಬ್ದಂಗೆ ಉಬ್ಬುತ್ತೆ, ಮೃದುವಾಗಿ ಬರುತ್ತೆ, ಸಾಫ್ಟಾಗಿ ರೊಟ್ಟಿ ಬರುತ್ತೆ.
ಅಲ್ಲಿಲ್ದರಿಗೂ ಅಜ್ಜಿಯರಿಗೂ
ನಮ್ಮಮ್ಮ ಅಜ್ಜಿಗೆ, ನಮ್ಮಮ್ಮ
ವಯಸ್ಸಾಗಿರೋರು. ನಾನಾರ ಕಟ್ಟಗ ರೊಟ್ಟಿ ತಿಂತೀನಿ, ನನ್ನ ಮಕ್ಳು ಇಬ್ಬರಿಗೂ ಮೆತ್ತನ ರೊಟ್ಟಿ ಬೇಕು.
ನಾ ತಿಂತೀನಿ ಮಮ್ಮಿ, ನಿನ್ನ ಮಗಳು.
ಪುಟ್ಟೆಗಿನ ಹಂಚಿನಾಗ ರೊಟ್ಟಿ ಬೇಕು ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ.
ಹೌದು ಬಿಡು.
ಹಂಗಾದ್ರೆ ತಿಂತಾಳ.
ಹ್ಞೂ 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 ಈ ರೀತಿ ಗಂಟಿಲ್ದಂಗೆ ಕೂಡ್ಸ್ಕೋಬೇಕು. ಎಷ್ಟು ಕೈ ನೋವು ಬರುತ್ತೆ ಗೊತ್ತಾ ಅಲ್ಲ ಮಮ್ಮಿ? ಮತ್ತು ಅವಾಗ ನೀವು ಸಂಡಿಗೆ ಕೂಡಿಸ್ತಿದ್ರಲ್ಲ, ಎಷ್ಟು ಕೂಡಿಸ್ತಿದ್?
ನಾನು ಕೂಡಿಸಿಲ್ವಾ, ನೀವೆಲ್ಲ ನಿಮ್ಮ ದೊಡ್ಡಮ್ಮನ, ನಾನು ಇಡೋದಷ್ಟೆ ಕೆಲಸ.
ದೊಡ್ಡಮ್ಮ ಅನ್ನಕ್ಕೆ ದೊಡ್ಡಮ್ಮ.
ನಾನು ಶಾಂತ ಇಡ್ತಿದ್ವಿ.
ಹಾಂ,
ಆಮೇಲೆ ಶೀಲಿ ಬಂದ್ಮ್ಯಾಗ ಶೀಲಿ ನಾನು ಇಡ್ತಿದ್ವಿ, ಮಂಗಳ ಬಂದ್ಮ್ಯಾಗ ಮಂಗಳ ಶೀಲಿ ನಾನು ಇಡ್ತಿದ್ವಿ. ಮತ್ತು ಅವರಿಬ್ಬರು ಬಂದ್ರೆ ನಾನು ಕೇಳಕ್ಕೆ ಬರ್ತಿದ್ದೆ.
ಅಡುಗೆ ಮಾಡೋಕ.
ಅವ್ರ ಸ್ಕೂಲಿಗೆ ಹುಡುಗ್ರನ್ನ ಕಳ್ಸಕ್ಕೆ ಅವ್ರು ಇದ್ರೆ ನಾನು ಅಲ್ಲಿರ್ತಿದ್ದೆ.
ಹಾಂ,
ಉಣ್ಸಕ್ಕ ತಿನ್ಸಕ್ಕ ಮಾಡ್ತಿದ್ರ.
ಹ್ಞೂ,
ನಿಮಗೇನು ಯಾರು ಇದ್ರು ಉಣಿಸಿ ತಿನ್ನಿಸ್ಬಿಟ್ರೆ ನೀವೇನು ಹೋಗ್ಬಿಡ್ತಿದ್ರಿ.
ಹೌದು ಬಿಡು. ಏನು ಕೊಡಲಿ?
ಹಂಚಿಟ್ಬಿಡ್ತಾಳ
ಹಂಚು, ನಮ್ಮ ಮನೆಯ ರೊಟ್ಟಿ ಹಂಚು. ಎಷ್ಟು ವರ್ಷದ ಮಮ್ಮಿ ಇದು?
ಅಡಗ್ಲಾಗಿದ್ದಾಗ ತಗೊಂಡು
ಮನೆಯ ಹಳೆ ಹಂಚು. ಅಂದೀಗ ಆ ಒಂದು ಹಿಟ್ಟನ್ನು
ಹಿಂಗೆ
ಹಿಂಗೆ ಹಿಂಗೆ ಹಾಕೋಬೇಕು.
ಹಾಕ್ಕೊಂಡು ನಾದ್ಕೊಂಬಿಟ್ರೆ
ಅದು ತಣ್ಣಗಾಗೋವರೆಗೂ ಸ್ವಲ್ಪ ಬಿಟ್ಟು ಈ ಒಣ ಹಿಟ್ಟಲ್ಲಿ ನಾದ್ಕೋಬೇಕು. ತಣ್ಣಗಾಗಬೇಕು. ಅದು ತಣ್ಣಗಾಷ್ಟರಲ್ಲಿ ನಾನು ಕೊಬ್ಬರಿ ತುರಿತೀನಿ.
ಅಯ್ಯೋ, ಕೊಬ್ಬರಿ ತುರಿದ್ಬಿಟ್ಟು ಬರ್ತೀನಿ.
ತುರಿ
ಈ ಒಂದು ಕೊಬ್ಬರಿನ ನಾನು ತುರಿಬೇಕು. ನಮ್ಮಮ್ಮ ಈ ಥರ ಕೆಲಸ ಎಲ್ಲ ಮಾಡಲ್ಲ. ನಮ್ಮಮ್ಮ ಫುಲ್ ಈಸಿ ಈಸಿ ಕೆಲಸಗಳು
ಎಲ್ಲ ಮಾಡ್ತಾಳ ನನ್ನ ಮಗಳು. ಕೆಳಗ್ ಕುಂದ್ರಲ್ಲ, ಕೆಳಗ್ ಕುಂದ್ರಕ್ ಕುಂದ್ರ ಕುತ್ತಿಗೆ ಬರ್ತೈತಿ ನೋಡ್ರಿ ಅಕ್ಕಿಗೆ.
ಕೆಳಗೆ ಕೂಡ್ತೀನಿ ಊಟಕ್ಕೆ ಮಾತ್ರ. ನಮ್ಮ ಬೀಗ್ರ ಮನೆ ಹಿಂಗೆ ಇಳಿಗೆ ಮನೆ ಕೊಬ್ಬರಿ ತುರಿಯೋದು ಮಸ್ತ್ ಐತಿ. ಗೋಣಿಕೊಪ್ಪದ
ಬೀಗರಿಗೆ ಒಂದು ಕೊಡಿಸ್ತಾನಪ್ಪ. ಸುಭಾಷನಿಗೆ ಹೇಳೋ, ತವ್ರ ಮನೆ ಹುಡುಗರ ಇಳಿಗೆ ಕೊಟ್ಬಿಡೋಣ ಮನೆಗೆ ಅಂತ.
ಅವ್ರದಂಗೆ ಹಿಂಗೆ ವೇದಂಟ್ ಹಿಂಗೆ ಕುತ್ಕೊಂಡು ತುರಿತಿರ್ತಾರೆ. ಹಿಂಗೆ ಹಿಂಗೆ ಕೆಳಗೆ ಹಿಂಗೆ ಕಾಲು ಬಿಡ್ಸ್ಕೊಂಡು ಕೂಡೋದೇ ಬೇಡ ಅವ್ರದ್ದು. ನನಗೆ ಹಿಂಗೆ ಕೊಬ್ಬರಿ ತುರಿಯೋದು ನೋಡಿದ್ರೆ ಅವರೇ ನೆನಪಾಗೋದು. ಹಿಂಗೆ ಕಲ್ಸ್ಕೋಬೇಕು. ಆ ಹಿಟ್ಟಲ್ಲಿ ಕಲ್ಸ್ಕೊಟ್ರೆ ಆಯಿತು. ನಮ್ಮಮ್ಮ ಇದು ನೋಡಿ ರೈಲ್ವೆ ಟ್ರ್ಯಾಕ್ ಮಾಡಿಬಿಟ್ಟಿದ್ದಾರೆ. ಈಗ ಬಿಸಿ ಬಿಸಿ ರೊಟ್ಟಿ ಸುಡ್ತಾರೆ ನಮ್ಮಮ್ಮ. ಅಲ್ಲ ಮಮ್ಮಿ?
ಹ್ಞೂ ನೋಡಿ, ತಟ್ಟಿ ತಗನಿ ತಿನ್ನು.
ಈ ಒಟ್ಟಿಗೆ ತಿನ್ನೋಣ ಮಮ್ಮಿ.
ಅದಕ್ಕೆ ಉಪ್ಪಾಕಿ ಕಲಿಸ್ಬಿಡು.
ಈಗ ಈ ಪಚಡಿ, ಮೆಂತೆ ಸೊಪ್ಪಿನ ಪಚಡಿ ಬಗ್ಗೆ ಹೇಳ್ತೀನಿ. ಮೆಂತೆ ಸೊಪ್ಪನ್ನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಚಾಪರಿಂದ ಚಾಪ್ ಮಾಡ್ಕೊಳ್ಳಿ. ಆ್ಯಂಡ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ. ಇದಕ್ಕೀಗ ಈ ಒಂದು ಗುರಾಳ್ ಪುಡಿ, ಉಪ್ಪು ಹಾಕಿ ಕಲಿಸ್ಬೇಕು. ತೋರಿಸ್ತೀನಿ. ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಫ್ರೆಶ್ ಗುರಾಳ್ ಪುಡಿ ಒಂದೆರಡು ಜಾಸ್ತಿ ಇದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ಇದ್ರದ್ದು. ಒಂದು ಅರ್ಧ ನಿಂಬೆ ರಸ ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ, ಕಲರ್ಫುಲ್ ಮೆಂತೆ ಪಚಡಿ ರೆಡಿಯಾಗುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು ಮೆಂತೆ ಸೊಪ್ಪು. ಟ್ರೈ ಮಾಡಿ, ಡೈಲಿ ನಿಮ್ಮ ಊಟದಲ್ಲಿ ಬಳಸೋಕ್ಕೆ ಟ್ರೈ ಮಾಡಿ. ಏನಂತೀಯ ಮಮ್ಮಿ? ರೊಟ್ಟಿ ಆಯಿತಾ? ನೋಡಿ ನಮ್ಮಮ್ಮ ರೊಟ್ಟಿ ಹಿಂಗೆ ತೀಡೋದು, ಸ್ವಲ್ಪ ಬಡಿತಾರೆ, ಆಮೇಲೆ ಹಿಂಗೆ ಊದುತ್ತಾರೆ. ಇಷ್ಟು ಸಾಫ್ಟಾಗಿ ರೊಟ್ಟಿ ಕಾಣಿಸುತ್ತೆ ನಿಮಗೆ. ನೋಡಿ ಹೆಂಗೆ ಕಾಣಿಸುತ್ತೆ ರೊಟ್ಟಿ. ಆ ಥರ ಜಿಗಿ ಮಾಡಿಕೊಂಡು ಮಾಡೋದ್ರಿಂದ ಪೂರಿ ಥರ ಉಬ್ಬುತ್ತೆ. ಒಂದು ಓ ಹಿಂಗೆ ಉಬ್ಬುತ್ತೆ.
ಈ ರೊಟ್ಟಿನ ಈ ಬಿದಿರು ಪುಟ್ಟ್ಯಾಗ ಹಾಕಿ ಹಂಗೊಂದು ಕಾಟನ್ ಬಟ್ಟೆ ಹಾಕಿ ಇಟ್ರೆ 2-3 ದಿನ ಆದರೂ ಮೆತ್ತಗಿರ್ತಾವೆ ರೊಟ್ಟಿ.
ಈ ಥರ ಇದು ಬಿದಿರು ಪುಟ್ಟಿದೆ ಅಲ್ವಾ, ಇದಕ್ಕೆ ಹಿಂಗೆ ಕಾಟನ್ ಬಟ್ಟೆ ಹಾಕಿ ರೊಟ್ಟಿ ಹಾಕಿಡೋದ್ರಿಂದ ಏನಾಗಿರುತ್ತೆ ಮಮ್ಮಿ?
ಮೆತ್ತಗಾಗಿರ್ತವೆ.
ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟ್ ರೊಟ್ಟಿ.
ಈ ಊಟದ ಮುಂದೆ ಯಾ ಐಸ್ಲ್ಯಾಂಡ್ ಎಲ್ಲ, ಪಿಜ್ಜಾ ಎಲ್ಲ, ಬರ್ಗರ್ ಎಲ್ಲ. ಆದ್ರೆ ನನ್ನ ಮಗಳು ಇಷ್ಟೆಲ್ಲ ಮಾಡಿಕೊಟ್ರು ವಾರಕ್ಕೆ ಒಂದೆರಡು ಪಿಜ್ಜಾ ಬಗ್ಸ್ಕೊಂಬಿಡ್ತಾಳೆ.
ಇಲ್ಲ, ರೊಟ್ಟಿ ಆಗ್ತಾ ಇದೆ. ಇದರಲ್ಲಿ ಹಾಕಿ ಇಟ್ಟರೆ ಒಂದು 2ರಿಂದ 3 ದಿನ ಇಡ್ಬೋದು. ಹಿಂಗೆ ಉಬ್ಬೋದು. ಒಳ್ಳೆ ಏನದು ಚೋಲೆ ಭಟೂರ, ಹ್ಞೂ ಭಟೂರ ಹಿಂಗೆ ಉಬ್ಬಿರ್ತಾವಲ್ಲ ಹಂಗೆ ಕಾಣಿಸ್ತೈತೆ ಮಮ್ಮಿ.
ಪೂರಿ.
ಈ ರೀತಿ ಬಿಸಿ ಬಿಸಿ ರೊಟ್ಟಿ ನೋಡ್ರಿ. ನನ್ನ ತಟ್ಟೆಯಲ್ಲಿ ಪಲ್ಯ, ಸೊಪ್ಪು, ಅದೆರಡು ಚಟ್ನಿ, ಮೊಸರು ಆಯಿತಾ. ನಮ್ಮಮ್ಮಂಗೆ ಟೊಮೆಟೊ ಚಟ್ನಿ ಬೇಡ ಅಂತೆ, ಬರೀ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇನ್ನೂ ರೊಟ್ಟಿ ಮಾಡ್ತಾಯಿದ್ದಾರೆ. ಒಟ್ಟಿಗೆ ತಿನ್ನುವ ಮಮ್ಮಿ ಆಯಿತಾ?
ಆಯ್ತು, ಒಂದು ಐತೆ, ಅದು ಒಂದು ಮಾಡಿಬಿಡ್ತೀನಿ ಅಡಿಸಿ. ನಾನು ತಗೊಂಡು
ಇನ್ನೊಂದು ರೊಟ್ಟಿ ಮಾಡಿ ಈಗ ಬ್ಯಾಚಿಂಗ್ ಸ್ಟಾರ್ಟ್ ಮಾಡೋಣ. ಓಕೆ, ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ರೊಟ್ಟಿ, ಚಟ್ನಿ, ಪಲ್ಯ ತಿಂದು ತಿಂದು ಏನು ಮಾಡ್ತೀವಿ ಮಮ್ಮಿ?
ಮಕ್ಕಳು.
ನಾನು ಅದೇ ಮಾಡೋದು. ನಾನು ಇದಿಷ್ಟು ತಿಂದ್ಬಿಟ್ಟು ಮಾಡ್ಕೊಳ್ತೀನಿ, ಅಷ್ಟೇ ಮಾಡೋದು. ಆ್ಯಂಡ್ ನಮ್ಮ ಒಂದು ರೆಸಿಪೀಸ್, ಉತ್ತರ ಕರ್ನಾಟಕ ರೆಸಿಪೀಸ್ ಆ್ಯಂಡ್ ಈ ಒಂದು ಹಸಿಮೆಣ್ಸಿನ್ಕಾಯಿ ಹಿಂಡಿ, ನಮ್ಮಮ್ಮ ಹಿಂಡಿ ಅಂತಾರೆ, ಹಸಿಮೆಣ್ಸಿನ್ಕಾಯಿ ಹಿಂಡಿ ಆ್ಯಂಡ್ ಟೊಮೆಟೊಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆಗಿದ್ರೆ, ಆ್ಯಂಡ್ ನಮ್ಮ ಒಂದು ಮಾತುಕತೆ ಜೊತೆ ಅಡುಗೆ, ಅಡುಗೆ ಜೊತೆ ಮಾತುಕತೆ ನಿಮಗೆ ಇಷ್ಟ ಆಗಿದ್ರೆ
ತಾಯಿ ಮಗಳು ಇಷ್ಟ ಆದರೆ, ಅಡಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ ವಿಡಿಯೋ ಹೇಗಿತ್ತು ಅಂತ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನಾನು ಅಮ್ಮನ ಜೊತೆ ಸಿಗ್ತೀನಿ. Until bye.
ಬಾಯ್.
ಬಾಯ್.